ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಸೂಪರ್ ಆಗಿರೋ ಟೊಮೆಟೊ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ರುಚಿಯಾಗಿತ್ತು. ನೋಡ್ತಾ ಇದ್ದೀರಲ್ವ ಎಷ್ಟು ಗರಿ ಗರಿಯಾಗಿ ಪಟಪಟ ಅಂತ ಅರಳ್ಕೊತಾ ಇದೆ. ಹೇಗೆ ಮಾಡೋದು, ಯಾವ್ಯಾವ ಪದಾರ್ಥಗಳನ್ನು ಬಳಸಬೇಕು ನೋಡೋಣ ಬನ್ನಿ ಸ್ನೇಹಿತರೆ. ನಾನಿಲ್ಲಿ 3 ಟೊಮೆಟೊ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ ಈ ಥರ. ಹೀಗೆ ಪೇಸ್ಟ್ ಮಾಡ್ಕೊಂಡ್ಮೇಲೆ ಇದನ್ನು ನಾವು ಜರಡಿ ಮಾಡ್ಕೋಬೇಕು. ಯಾಕಂದರೆ ಆ ಬೀಜಗಳು ಮತ್ತು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ವ ಟೊಮೆಟೊ, ಅದೆಲ್ಲನೂ ಬೇಡ ನಮಗೆ, ಹಪ್ಪಳ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಿಕ್ಸಿ ಮಾಡಿಕೊಂಡು ನುಣ್ಣಗಿರೋದು ನಾವು ಪ್ಯೂರಿಯನ್ನು ತೆಕ್ಕೋಬೇಕು. ಈಗ ಒಂದು ಪಾತ್ರೆಗೆ 5 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಮರಳ್ಕೋಬೇಕು. ಈಗ ಇದಕ್ಕೆ ಅರ್ಧ ಚಮಚದಷ್ಟು ಹಪ್ಪಳ ಖಾರವನ್ನು ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ, ಹಪ್ಪಳಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ಈಗ ನೋಡಿರಿ, ಟೊಮೆಟೊ ರುಬ್ಕೊಂಡಿದ್ವಲ್ಲ ಆ ರಸನ ಈ ನೀರಿಗೇನೆ ಹಾಕ್ಬಿಡ್ತಾಯಿದ್ದೀನಿ. ಈಗ ಒಂದು ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣಂತೆ. ನೀರು ಕುದಿ ಬರಲಿ. ನೋಡಿರಿ, ಈ ಥರ ಟೊಮೆಟೊ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ, ಟೇಸ್ಟು ಸಹ ಡಿಫ್ರೆಂಟಾಗಿರುತ್ತೆ. ಇದಕ್ಕೆ ನಾನು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ. ಸ್ವಲ್ಪ ಕಲರು ಬರುತ್ತೆ ಮತ್ತು ಖಾರವಾಗೂ ಇರುತ್ತೆ ಹಪ್ಪಳ ಅಂತ. ಈಗ ನೋಡಿರಿ, ನೀರು ಕುದೀತಾ ಇದೆ. ಈಗ ನಾನು ಅವಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಂದೆ ನಿಮಗೆ ಅವಲಕ್ಕಿ ಹಪ್ಪಳ ಮಾಡಿದಾಗ ತೋರಿಸಿದ್ನಲ್ವ, ಅದೇ ಥರನೇ 1 ಲೋಟ ಅವಲಕ್ಕಿ ಹಿಟ್ಟಿಗೆ 5 ಲೋಟ ನೀರನ್ನು ಸೇರಿಸ್ಕೋಬೇಕು. ನೋಡಿರಿ, ಈ ಥರ ಚೆನ್ನಾಗಿ ಅವಲಕ್ಕಿ ಕುದ್ದ ಮೇಲೆ ಈ ಥರ ಗಂಜಿ ಥರ ಆಗುತ್ತೆ. ಹೀಗಾದಮೇಲೆ ಇದನ್ನು ಒಲೆ ಆರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ನಾವು ಹಪ್ಪಳಗಳನ್ನು ಹಾಕೋಣಂತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಬೇಕಿತ್ತು, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಹೀಗೆ ಹಾಕಿದ್ರೂ ಘಮ ಚೆನ್ನಾಗಿರುತ್ತೆ ಇಂಗಿಂದು. ನೋಡಿರಿ, ಇದಾಗಿದೆ. ಈಗ ಸ್ವಲ್ಪ ತಣ್ಣಗಾಗಲಿ. ಈಗ ನಾನು ಕವರ್ಗಳ ಮೇಲೆ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ನಾನು ಈ ಹಪ್ಪಳ ಮಾಡಿದಾಗ ಬಿಸಿಲು ಇರಲಿಲ್ಲ, ಒಂದು ಸ್ವಲ್ಪ ಮಳೆ ಇತ್ತು ಒಂದೆರಡು ದಿನ. ನಾನು ಹಾಗಾಗಿ ಮನೆಯಲ್ಲೇ ಹಾಕಿದ್ದೀನಿ ಫ್ಯಾನ್ ಕೆಳಗಡೆ. ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ. ಏನು ಬಿಸಿಲು ಇರಲೇಬೇಕು ಅಂತ ಏನೂ ಇಲ್ಲ, ಫ್ಯಾನ್ ಕೆಳಗಡೆನೆ ತುಂಬ ಚೆನ್ನಾಗಿ ಒಣಗ್ಕೊಳ್ಳುತ್ತೆ ಹಪ್ಪಳಗಳು. ಒಂದು ಬಿಸಿಲಿದ್ರೆ ಸಾಕು. ಈಗ ನೋಡಿರಿ, ನಾನು ಹಪ್ಪಳಗಳನ್ನು ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಚಮಚದಷ್ಟು ಹಾಕಿ ಹೀಗೆ ತುಂಬ ತಿಕ್ಕೋದಕ್ಕೆ ಹೋಗಬೇಡ್ರಿ, ತುಂಬ ತೆಳುವಾದ್ರೂ ಹಪ್ಪಳಗಳು ಸೀಳ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿರಿ, ಹೀಗೆಲ್ಲ ಹಪ್ಪಳಗಳನ್ನು ಹಾಕ್ಕೊತಾ ಇದ್ದೀನಿ. ಒಂದು ದಿನ ನಾನು ಮನೆಯಲ್ಲೇ ಹಾಕಿದ್ದೆ ಫ್ಯಾನ್ ಗಾಳಿಗೆ, ನೆಕ್ಸ್ಟ್ ಡೇ ಅದನ್ನು ತೆಗೆದೆ. ನೋಡಿರಿ, ಈಗ ಇಷ್ಟು ಹಪ್ಪಳಗಳಾಗಿತ್ತು. ಒಂದು ಲೋಟ ಅವಲಕ್ಕಿ ಹಿಟ್ಟಿಗೆ ಇಷ್ಟು ಹಪ್ಪಳ ಆಗಿದೆ. ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ, ಟ್ರೈ ಮಾಡಿರಿ. ಟೊಮೆಟೊ ಹಾಕಿ ಮಾಡಿರಿ, ತುಂಬ ರುಚಿಯಾಗಿರುತ್ತೆ, ಫ್ಲೇವರ್ನು ಚೆನ್ನಾಗಿರುತ್ತೆ ಟೊಮೆಟೊ ಫ್ಲೇವರು. ಈಗ ನೋಡಿರಿ, ನೆಕ್ಸ್ಟ್ ಡೇ ಮನೆಯಲ್ಲಿನೇ ಹಾಕಿದ್ದೆ. ಈಗ ಇಷ್ಟು ಒಣಗಿದೆ, ಕೈಗೇನು ಹತ್ತಾ ಇಲ್ಲ. ಇದನ್ನೀಗ ನೀಟಾಗಿ ಬಿಡಿಸ್ಕೊಂಡು ಬಿಡೋಣಂತೆ.
ತುಂಬ ಸುಲಭವಾಗಿ ಎದ್ದು ಬರುತ್ತೆ. ಬಿಸಿಲಿಗೆ ಹಾಕಿದ್ರೆ ತುಂಬ ಅಂಟ್ಕೊಂಡಾಗುತ್ತೆ, ಬಿಡಿಸೋದು ತುಂಬ ಕಷ್ಟ. ನೋಡಿರಿ, ಹೀಗೆ ನೀಟಾಗಿ ಕವರಿಂದ ಬಂದುಬಿಡ್ತು. ನಾನು ಏನು ಎಣ್ಣೆನೂ ಏನೂ ಹಚ್ಚಿಲ್ಲ, ಎಣ್ಣೆ ಏನು ಹಚ್ಚೋದಕ್ಕೆ ಹೋಗಬೇಡ್ರಿ. ಹೀಗೆ ಎಲ್ಲ ಹಪ್ಪಳಗಳನ್ನು ಬಿಡಿಸಿ ಉಲ್ಟಾ ಮಾಡಿ ಒಂದು ದಿನ ಬಿಸಿಲಿಗೆ ಇಟ್ಟಿದ್ದೆ ಅಷ್ಟೇ. ನೆಕ್ಸ್ಟ್ ಡೇ ಒಂದು ದಿನ ಅಷ್ಟೇ ಬಿಸಿಲಿಗೆ ಇಟ್ಟಿದ್ದೆ. ಅವತ್ತು ರಾತ್ರಿಯೇ ಕರೆದೆ, ತುಂಬ ಚೆನ್ನಾಗಿ ಬಂತು. ನೋಡ್ತಾ ಇದ್ದೀರಲ್ವ, ಎಷ್ಟು ಹಗುರ ಆಗಿತ್ತು ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರಗೋದು ಹಪ್ಪಳ, ಅಷ್ಟು ಚೆನ್ನಾಗಾಗಿದೆ. ನೀವು ಎಲ್ಲ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ. ಈಗ ಹಪ್ಪಳಗಳನ್ನು ಮಾಡಿಟ್ಕೊಂಡ್ರೆ ನಾವು ಒಂದು ವರ್ಷದ ತನಕನೂ ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ. ನೀವು ಎಲ್ಲ ಮಾಡ್ಕೊಳ್ರಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.